ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು ಶ್ವೇತಾ. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರ ಬೇಡ್ರಿ. ಮತ್ತು ನಮ್ಮೆಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬ್ಯಾಡ್ರಿ. ಅದು ಏನಾರೇ ಹೇಳ್ರಪ್ಪ, ಲೋಕಸಭೆದಾಗ ರಾಜ್ಯಸಭೆದಾಗ ನಮ್ಮ ಕನ್ನಡಿಗರು ಹೋಗಿ ಕನ್ನಡ ಮಾತಾಡಿದ್ರೆ ಆ ಖುಷಿನೇ ಬೇರೆ ಬಿಡ್ರಿ. ಹೋದ ವರ್ಷ ನಮ್ಮ ಜಗ್ಗೇಶ್ ಅವರು ರಾಜ್ಯಸಭೆದಾಗ ಕನ್ನಡ ಮೊಳಗಿಸಿದ್ರು. ಸುಮಲತಾ ಅವರೂ ಲೋಕಸಭೆದಾಗ ಕನ್ನಡ ಮಾತಾಡಿದ್ರು. ಪ್ರತಾಪ್ ಸಿಂಹ ಅವರು ಸಹಿತ ಒಂದ್ಸಲ ನಾಯಕ ಸಮುದಾಯದ ಹಿರಿಮೆ ಹೊಗಳಿ ಕನ್ನಡದಾಗ ಮಾತಾಡಿದ್ರು. ಈಗ ನಮ್ಮ ಹೆಮ್ಮೆಯ ಕನ್ನಡತಿ, ಇನ್ಫೋಸಿಸ್ನ ಒಡತಿ, ಇಂಗ್ಲೆಂಡಿನ ಪ್ರಧಾನಿಯ ಅತ್ಯಮ್ಮ ಸುಧಾಮೂರ್ತಿಯಮ್ಮ ರಾಜ್ಯಸಭೆಗೆ ಪ್ರವೇಶ ಮಾಡಿರೋದು ಗೊತ್ತಲ್ಲ ನಿಮಗೆ. ಅವರು ಶುದ್ಧ ಕನ್ನಡದಾಗ ಎಷ್ಟು ಚಂದ ಪ್ರಮಾಣ ವಚನ ಸ್ವೀಕಾರ ಮಾಡ್ಯಾರ ನೋಡ್ರಿ.
Nominated Shrimati Sudha Murthy.
Sudha Murthy ಎಂಬ ಹೆಸರಿನ ನಾನು ರಾಜ್ಯಸಭೆಯ ಸದಸ್ಯಳಾಗಿ ನಾಮನಿರ್ದೇಶನಗೊಂಡವಳಾಗಿ ಕಾನೂನಿನ ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ಭಾರತದ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಅಂಧಂಗ ಸುಧಮ್ಮ ಪ್ರಮಾಣ ವಚನ ಸ್ವೀಕಾರ ಮಾಡೋ ಮುಂದೆ ಹಿಂದೆ ಕುರ್ಚಿದಾಗ ನಾರಾಯಣಮೂರ್ತಿಯವರು ಕುಂತಿದ್ದು ನೋಡಿದ್ರೆ ನೀವು? ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರ್ತಾಳ ಅಂತ ಹೇಳೋದು ಕೇಳಿದ್ರಲ್ಲ ನೀವು? ಹಂಗ ಇವತ್ತು ಒಬ್ಬ ಯಶಸ್ವಿ ಸ್ತ್ರೀ ಹಿಂದೆ ಒಬ್ಬ ಯಶಸ್ವಿ ಪುರುಷ ಕುಂತಿದ್ರು ನೋಡ್ರಪ್ಪ. ಆದರೂ ಇವರಿಬ್ಬರು ನೋಡಿದ್ರೆ ಯಾರ ಯಶಸ್ಸಿಗೆ ಯಾರ ಕಾರಣ ಅಂತ ಹೇಳಲಿಕ್ಕಾಗೋದಿಲ್ಲ ಬಿಡ್ರಿ. ಯಾಕಂದ್ರೆ ಇಬ್ಬರು ಜೋಡೆತ್ತಿನ ಥರ ಜೋಡಿಲೇನೆ ಕಷ್ಟಪಟ್ಟು ಯಶಸ್ಸು ಗಳಿಸಿರೋ ದಂಪತಿಯವರು. ಏನಾರ ಇರಲಿ, ಇವರು ಕನ್ನಡದಾಗ ಪ್ರಮಾಣ ವಚನ ಸ್ವೀಕರಿಸಿದ್ದು ಭಾರಿ ಹಿಗ್ಗಾಯ್ತು ನೋಡ್ರಪ್ಪ. ರಾಜ್ಯಕ್ಕೆ ಇವರಿಂದ ಒಳ್ಳೇದಾದ್ರೆ ಇನ್ನೂ ಖುಷಿ ನಮಗ. ಈ ತಾಯಿ ಬಗ್ಗೆ ಮಾತಾಡ್ಕೊಂತ ಮಾತಾಡ್ಕೊಂತ ತಾಯ್ತನದ ಒಂದು ವಿಡಿಯೋ ನೋಡಿದನ್ರಪ್ಪ. ಯಪ್ಪ, ನೋಡಿದ್ರ ಮೈ ಝುಮ್ ಅಂದ್ಬಿಡ್ತು ನೋಡ್ರಿ. ಇದು ಕೀನ್ಯಾದ ಕಾಡಿನ ನದಿ ತೀರದಾಗ ಒಂದು ಹೆಣ್ಣಾನಿ ತನ್ನ ಮರಿಗೆ ಜನ್ಮ ಕೊಡ್ಲಿಕತ್ತಿರೋ ಸಂದರ್ಭದಾಗಿನ video.
Not allowed, yeah?
Oh my goodness.
Baby.
Oh. Oh. Oh.
ನೋಡ್ರಿ, ಸೃಷ್ಟಿ ಲೀಲೆ ಹೆಂಗಿರ್ತದಂತ. ಮನುಷ್ಯರ ಥರ ಲಕ್ಷಗಟ್ಟಲೆ ರೊಕ್ಕ ಖರ್ಚು ಮಾಡಿ ದವಾಖಾನಿಗೆ ಹೋಗೋದಿಲ್ಲ, ಹೆರಿಗೆ ಮಾಡಿಸ್ಲಿಕ್ಕೆ ಡಾಕ್ಟರ್ ಬೇಡ, ಸೂಲ್ಗಿತ್ತಿ ಇಲ್ಲ, ಪ್ರಕೃತಿ ಎಲ್ಲ ತಾನೇ ಮಾಡಿಸ್ಬಿಡ್ತದೆ. ಬಹಿರಂಗ ಜಾಗದಾಗ ಹೆಣ್ಣಾನಿ ತನ್ನೆಲ್ಲ ಶಕ್ತಿ ಹಾಕಿ ತನ್ನ ಕೂಸಿಗೆ ಭೂಮಿಗೆ ತರ್ತದ ನೋಡ್ರಿ. ಹಂಗ ಮಗು ಹುಟ್ಟಿದ ಕೂಡ್ಲೇನೆ ಅದು ಇಡೀ ಆನೆ ವಂಶ ಸಂಭ್ರಮದಿಂದ ಗುಂಪುಗೂಡ್ತದ. ಪ್ರಾಣಿಗಳದ್ರಾಗ್ನು ವಾತ್ಸಲ್ಯ, ಸಂಬಂಧ ಇವೆಲ್ಲ ಹೆಂಗಿರ್ತದ ಅನ್ಲಿಕ್ಕೆ ಈ ವಿಡಿಯೋ ಒಂದು ಉದಾಹರಣೆ ಅಲ್ಲೇನ್ರಿ. ಅಪ್ಪಿ ತಪ್ಪಿನೂ ಯಾವ ಆನಿನೂ ಆ ಮರಿನ ತುಳಿಯೋದಿಲ್ಲ, ಹಾನಿ ಮಾಡೋದಿಲ್ಲ. ಎಷ್ಟು ಚಂದದ ವಿಡಿಯೋ ಇದು. ಆಹಾ, ನನಗಂತೂ ಮನ್ಸಿಗೆ ಭಾಳ ಹಿಗ್ಗಾಯ್ತು ನೋಡ್ರಪ್ಪ. CAA ಜಾರಿ ಮಾಡ್ತಿದ್ದಂಗೆ ತಮಿಳುನಾಡಿನ ಸ್ಟಾಲಿನ್, ದೆಹಲಿಯ ಕೇಜ್ರಿವಾಲ್, ಬಂಗಾಲದ ಮಮತಾ ದೀದಿ ಫುಲ್ ಸಿಟ್ಟಿಗೆದ್ದು ಬಿಟ್ಟಾರ. ಹೇ, ನಾವು ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದಾಗ CAA ಜಾರಿ ಮಾಡೋದಿಲ್ಲ ಅಂತ ಸ್ಟೇಟ್ಮೆಂಟ್ಗಳನ್ನು ಕೊಡ್ಲಿಕ್ಕೆ ಚಾಲು ಮಾಡಿಬಿಟ್ಟಾರ. ಇದು ಮುಸಲ್ಮಾನರ ಮೇಲೆ ಆಗ್ಲಿಕತ್ತಿರೋ ದೌರ್ಜನ್ಯ ಅಂತ, ಅನ್ಯ ಕೋಮುಗಳಿಗೆ ಮಾಡ್ಲಿಕತ್ತಿರೋ ಅನ್ಯಾಯ ಅಂತ ತಪ್ಪ ತಪ್ಪ ಹೇಳಿಕೆ ಕೊಟ್ಟು ಮಂದಿ ದಾರಿ ತಪ್ಪಿಸ್ಲಿಕತ್ತಾರ.
इन तीन देशों में लगभग 2.5 से 3 करोड़ अल्पसंख्यक हैं। ये तीनों बहुत गरीब देश हैं। जैसे ही भारत के दरवाजे खुलेंगे, इन तीन देशों से भारी भीड़ हमारे भारत में आ जाएगी। अगर इन 2.5-3 करोड़ में से 1.5 करोड़ लोग भी भारत आ गए तो कौन देगा इनको रोजगार? कहां बसाओगे इनको? बीजेपी वाले अपने घर में बसाएंगे क्या इनको? इनके अपने घर में रखेंगे क्या इनको? बीजेपी वाले देंगे क्या इनको रोजगार? कौन देगा इनको रोजगार?
এনআরসির নামে আসামে 19 লক্ষ লোকের মধ্যে 13 লক্ষ বাঙালি হিন্দুকে বাদ দেওয়া হয়েছিল। অনেক মানুষ দুঃখে আত্মহত্যা করেছিল। আজকে যে বিজেপির নেতারা বলছেন ক্যা করে দিলাম, অধিকার দিয়ে দিলাম, এবার আমি আপনাদের কাছে কয়েকটা কোয়েশ্চেন করছি। তার মানে এখন যাদের দরখাস্ত করতে বলা হচ্ছে।
ತಮಿಳ್ನಾಡಿನ ಸ್ಟಾರ್ ನಟ ಇಳೆಯ ದಳಪತಿ ಜೋಸೆಫ್ ವಿಜಯ್ನೂ ಹಿಂಗ CAA ಒಪ್ಕೋಬಾರ್ದು ಅಂತ ತಂದು ಒಂದು ಇರಲಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಾನ. ಆದ್ರೆ ಇವರಿಗೆಲ್ಲ ನಮ್ಮ ಅಣ್ಣಾಮಲೈ ಸಾಹೇಬ್ರು ಮತ್ತು ಅಮಿತ್ ಶಾ ಅವರು ಸರಿಯಾಗಿ ಒಂದೇ ಲೈನ್ನಾಗ ಏಟ್ ಕೊಟ್ಟು ಬಿಟ್ಟಾರ ನೋಡ್ರಿ.
मैं ममता जी को करबद्ध निवेदन आपके इस कार्यक्रम के माध्यम से करना चाहता हूं। politics करने के हजारों मंच है, प्लीज बांग्लादेश से आए हुए बंगाली हिंदुओं का अहित मत करिए। आप खुद बंगाली हैं। बांग्लादेश से जो बंगाली हिंदू आए हैं, इनको नागरिकता देने के लिए एक कानून है। ममता जी को मैं खुली चुनौती देता हूं, इस कानून की धारा में से किसी की नागरिकता छीनने की एक धारा वो बता दे सार्वजनिक रूप से। वो खौफ पैदा कर रही है, हिंदू और मुसलमानों के बीच में विखवाद कराना चाहती है, अपनी वोट बैंक का कंसोलिडेशन करना चाहती है। ममता जी, इसको मत रोकिए, करने जैसा काम है, घुसपैठ रोकिए।
ಅಲ್ರಪ್ಪ, ನಮ್ಮ ರಾಜ್ಯದಾಗ ಜಾರಿ ಮಾಡಲ್ಲ ಅಂತ ಅನ್ಲಿಕ್ಕೆ ನಿಮ್ಗೆ ರೈಟ್ಸೇ ಇಲ್ಲ. ಇದು ದೇಶಕ್ಕೆ ಸಂಬಂಧಪಟ್ಟಿದ್ದದ, ಕೇಂದ್ರ ಸರ್ಕಾರ ಜಾರಿ ಮಾಡೋ ಕಾಯ್ದೆ ಇದು. ಲೋಕಸಭೆ ಮತ್ತು ರಾಜ್ಯಸಭೆದಾಗ ಅಂಗೀಕಾರ ಆಗ್ಬಿಟ್ಟದ. ರಾಜ್ಯಗಳು ಸುಮ್ಮ ಮುಚ್ಕೊಂಡು ಒಪ್ಕೋಬೇಕಷ್ಟೇ ಅಂತ ಹೇಳಿ ಖಡಕ್ಕಾಗಿ ಹೇಳಿಬಿಟ್ಟಾರ ಅಮಿತ್ ಶಾಜಿ. ಅಲ್ರಿ, ಮಾತೆತ್ತದ್ರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಡೆಯೋರು ಅಂತಾರ ಇದೇ ಸ್ಟಾಲಿನ್, ಮಮತಾ, ಕೇಜ್ರಿವಾಲ್ ಅವರು. ಸಾಂವಿಧಾನಿಕವಾಗಿ ಅಂಗೀಕಾರ ಆಗಿರೋ ಕಾಯ್ದೆನ ಒಪ್ಕೊಳ್ಳಿಕ್ಕೆ ಈಗ ಯಾಕೆ ತಕರಾರು ಮಾಡ್ಕೊಂಡು ಕುಂತಾರೆ ಇವರು? ಯಾಕಂದ್ರೆ ತಮ್ಮ ವೋಟ್ ಬ್ಯಾಂಕ್ ಮೇಲೆ ಎಲ್ಲಿ ಪರಿಣಾಮ ಬೀರ್ತದೆ ಏನಂತ ಅಂಜಿಕೆ. ಇರ್ಲಿ ಬಿಡ್ರಿ, ಇಂಥದ್ದೊಂದು ಅಂಜಿಕೆ ಇರೋದು ಚಲೋದೇ ಅಂತೀರಿ ನಾರೇ, ಏನಂತೀರಿ ನೀವು? ಹಾಂ, ಅಂದಂಗ ಚಾಮರಾಜನಗರ ಲೋಕಸಭೆಗೆ ಧ್ರುವನಾರಾಯಣ ಅವರ ಮಗನಿಗೆ ಕಾಂಗ್ರೆಸ್ ಟಿಕೆಟ್ ಕೊಡ್ಲಿಕ್ಕತ್ತದಂತ ಸುದ್ದಿ ಅದಪ್ಪ. ಧ್ರುವನಾರಾಯಣ ಈ ಹಿಂದೆ 2004 ಮತ್ತು 2009ರಾಗ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದ ಹಿರಿಯ ನಾಯಕರು. 2019ರಾಗ ಮೋದಿಜಿ ಅಲೆ ಇದ್ರೂ ಸಹಿತ ಚಲೋ ಫೈಟ್ ಕೊಟ್ಟು ಬರೀ 12,000 ಓಟಿಂದ ಬಿಜೆಪಿ ಎದುರು ಸೋತಿದ್ರು. ವಿರೋಧ ಪಕ್ಷದವರಿಂದ ಸಹಿತ ಪ್ರೀತಿ ಗೌರವ ಪಡ್ಕೋತಿದ್ದ ಒಬ್ಬ ಒಳ್ಳೆ ದಲಿತ ನಾಯಕ ಧ್ರುವನಾರಾಯಣ ಅವರು ಹೋದ ವರ್ಷ ಮಾರ್ಚ್ ತಿಂಗಳದಾಗ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರಪ್ಪ. ವಿರೋಧ ಪಕ್ಷದವರಿಂದ ಸಹ ಪ್ರೀತಿ ಗೌರವ ಪಡ್ಕೋತಿದ್ದ ಒಬ್ಬ ಒಳ್ಳೆ ದಲಿತ ನಾಯಕ ಧ್ರುವನಾರಾಯಣ ಅವರು ಹೋದ ವರ್ಷ ಮಾರ್ಚ್ ತಿಂಗಳದಾಗ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಅವರು ತೀರ್ಕೊಂಡಾಗ ನಮ್ಮ ಮುಖ್ಯಮಂತ್ರಿ siddaramaiahನವರು ನೋಡ್ಲಿಕ್ಕೆ ಹೋಗಿದ್ರು. ಮೊದಲೇ ಅಧಿಕಾರದಾಗ ಇರಲಿಲ್ಲ. ಜೋಡಿ ಒಬ್ಬ ದಲಿತ ಮಂತ್ರಿಯನ್ನು ನಿರ್ಲಕ್ಷ್ಯ ಬೇರೆ. siddaramaiahನವರು ಹೆಂಗೆ ಖಾಲಿ ಕೈಯಾಗ ಅಂತಿಮ ದರ್ಶನಕ್ಕೆ ಹೋಗಿದ್ರು ನೋಡ್ರಿ.
ಕಾಂಗ್ರೆಸ್ಸಿನ ಮಾಜಿ ಶಾಸಕ ಚಾಮರಾಜನಗರದ ಧ್ರುವನಾರಾಯಣ್ ತೀರು ಹೋಗಿ ಒಂದು ವರ್ಷ ಆಯ್ತು. ಈ ಸಿದ್ದರಾಮ ಅಲ್ಲಿ ಹೋಗಿದ್ದ. ಧ್ರುವನಾರಾಯಣ್ ಸಮಾಧಿಗೆ ಹಾಕೋಕೆ ಒಂದು ಹಾರ ಗತಿ ಇಲ್ಲ ನೋಡಿ ಇವರಿಗೆ. ಭಕ್ತರ ಸಮಾಧಿಯಿಂದ ಹಾರ ತೆಗೆದುಕೊಂಡು ಹಾಕಿದಾನೆ. ಈ ಟಿಕೆಟ್ ನ ತಲುಪಿಸಿ siddaramaiah ಟೀಮ್. ಹೌದೇ ಸಿದ್ದರಾಮ ತಾನೇ ತಾನೇ ಹೇಗೆ ಹೂವಿನ ಅಭಿಷೇಕ ಮಾಡಿಸ್ಕೋತಿದ್ದಾನೆ ನೋಡಿ. ಅಷ್ಟೇ ಅಲ್ಲ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮೀಟ್ ಆಗ್ಬೇಕಾದ್ರ ಹೆಂಗ್ ಬೊಕ್ಕೆ ತಗೊಂಡು ಹೋಗ್ತಾನೆ ನೋಡಿ. ಇದನ್ನೆಲ್ಲ ನೋಡಿಯೋ ನೀವು ಸುಮ್ಮನೆ ಇದ್ರೆ ನೀವು ಮನುಷ್ಯ ಅಲ್ಲ ಬಿಡಿ.
ನೋಡ್ರಿ, ಒಂದು ಹೂವಿನ ಹಾರ ಸಹಿತ ತಗೊಳ್ಳಾರ್ದೆ ಹೋಗಿದ್ರು siddaramaiahನವರು. ಓಕೆ ಅಪ್ಪ, ಏನೋ ಗಡಿಬಿಡಿದಾಗ ನೆನಪು ಹಾರಿದ್ರು ಅಂತ ತಿಳ್ಕೊಳ್ಳೋಣ. ಆದ್ರೆ ಆಮೇಲೆ ಏನು ಮಾಡ್ತಾರಂತ ನೀವೇ ನೋಡಿದ್ರಿಲ್ಲ. ಅಲ್ಲಿ ಯಾರೋ ಒಬ್ಬ ಚೇಲ ಆಲ್ರೆಡಿ ಅಲ್ಲಿ ಶವದ ಮೇಲೆ ಹಾಕಿರೋ ಹಾರನ ಎತ್ತಿ ಕೊಡ್ತಾನೆ. ಅದನ್ನೇ ತಗೊಂಡು ಬಂದ siddaramaiahನವರು ಮತ್ತೆ ಹೊಳ್ಳೆ ಹಾಕ್ತಾರೆ. ಅಲ್ಲಿನೂ ಕನ್ಫ್ಯೂಷನ್, ಹೂವಿನ ಹಾರ ಯಾವ ಕಡೆ ಹಾಕಬೇಕು ಅಂತ. ವಿಡಿಯೋನ ನೀವೇ ಇನ್ನೊಂದ್ಸಲ ನೋಡ್ರಿ ಅಲ್ಲ.
ಅಲ್ಲ, ಇಷ್ಟು ಬೇಕು ಬೇಡ ಅನ್ನೋಂಗಿದ್ರೆ ಯಾಕೆ ಹೋಗ್ಬೇಕಾಗಿತ್ರಪ್ಪ? ಒಬ್ಬ ದಿವಂಗತ ನಾಯಕನಿಗೆ ಇವ್ರು ಕೊಡೋ ಗೌರವ ಇದೇನಾ? ತಾವು ನಾಸ್ತಿಕರು, ವ್ಯಕ್ತಿ ಪೂಜೆ ವಿರೋಧಿಸೋರು ಅಂತ ಹೇಳ್ಕೊಂಡು ಮೈ ಮುಚ್ಚು ತನಕ ಪುಷ್ಪಾರ್ಚನೆ ಮಾಡಿಸ್ಕೊಳ್ಳೋ siddaramaiahನವರು ಅದ ಸೋನಿಯಾ ಗಾಂಧಿನ ಮೀಟ್ ಆಗ್ಲಿಕ್ಕೆ ಏರ್ಪೋರ್ಟಿಗೆ ಹೋಗೋ ಮುಂದೆ ಇಂಥ ದೊಡ್ಡ ಬೊಕ್ಕೆ ತೊಗೊಂಡು ಹೋಗ್ಲಿಕ್ಕೆ ನೆನಪು ಹಾರೋದಿಲ್ಲ ಇವರು. ಅಂತಿಮ ದರ್ಶನಕ್ಕೆ ಹೋಗ್ಲಕತ್ತಾಗ ಹೂವಿನ ಹಾರ ತೊಗೊಂಡು ಹೋಗೋದಿಲ್ಲ. ಎಂಥ ಬೇಜವಾಬ್ದಾರಿ ನೋಡ್ರಪ್ಪ. ಈಗ ಬಂದಾರ, ಈಗ ಇವ್ರ ಮಗ ದರ್ಶನಕ್ಕೆ ಟಿಕೆಟ್ ಕೊಟ್ಟು ಗೆಲ್ಲಿಕ್ಕೆ ಹೊಂಟಾರ. ಇವ್ರಿಗೆ ಗೆಲ್ಲಿಕ್ಕಷ್ಟೇ ದಲಿತ ಕ್ಯಾಂಡಿಡೇಟ್ ಬೇಕು, ಧ್ರುವ ನಾರಾಯಣ ಅವರ ಸಾವಿನ ಸಿಂಪತಿ ಬೇಕು. ಇವೆಲ್ಲ ಮತದಾರರೇನು ಕಣ್ಣು ಮುಚ್ಕೊಂಡು ಕುಂತಿರ್ತಾರೆ, ನೋಡ್ಕೋತಿರ್ತಾರೆ, ಟೈಮ್ ಬಂದಾಗ ಬುದ್ಧಿ ಕಲಿಸ್ತಾರೆ ನೋಡ್ರಪ್ಪ. ಏನಂತೀರಿ? ಈಗೀಗ BJPದಾಗ ಒಂದು ನಂಬಿಕೆ ಚಾಲ್ತಿಗೆ ಬಂದ್ಬಿಟ್ಟದ್ರಪ್ಪ. ಮೋದಿಜಿ ಕೈಲಿ ಬೆನ್ನಿಗೆ ಗುದ್ದಿಸ್ಕೊಂಡ್ರೆ ಅದೃಷ್ಟ ಒಲದು ಬಿಡ್ತದಂತ. ದೊಡ್ಡ ನಾಯಕರೊಬ್ರು ಅವರಿಗಿಂತ ಸಣ್ಣವ್ರ ಬೆನ್ನಿಗೆ ಪ್ರೀತಿಯಿಂದ ಗುದ್ದು ಕೊಟ್ರೆ ಅವ್ರಿಗದು ಆಶೀರ್ವಾದ ಸಿಕ್ಕಂಗಂತ ಒಂದು ನಂಬಿಕೆ ಚಾಲು ಆಗ್ಬಿಟ್ಟದು. BJPಯ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಮೋದಿಜಿಯವರ ಬೆನ್ನಿಗೆ ಗುದ್ದಿದ್ರು, ಮೋದಿಜಿ ಪ್ರಧಾನಿ ಆಗ್ಬಿಟ್ರು. ಈಗ ಮೋದಿಜಿ ತಮಿಳ್ನಾಡಿನ ಸಿಂಗಂ ಅಣ್ಣಾಮಲೈ ಅವರ ಬೆನ್ನಿಗೆ ಗುದ್ದ್ಯಾರ ನೋಡ್ರಿ. ಅವರು ಮುಂದೆ ತಮಿಳ್ನಾಡಿನ CM ಆಗೋದು ಪಕ್ಕ ಅಂತ ಮಂದಿ ಹೇಳಲಿಕತ್ತಾರ. ಈಗ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಕಾರಣ ಮೋದಿಜಿ ಈ ಥರ ಗುದ್ದು ಕೊಡ್ಲಾರ್ದೆ ಇದ್ದಿದ್ದು ಅಂತ ಸುದ್ದಿ ಹರಿದಾಡ್ಲಿಕತ್ತ ನೋಡ್ರಿ. ಅಷ್ಟೇ ಅಲ್ರಪ್ಪ, ಮೋದಿಜಿ ಪ್ರತಾಪ್ ಸಿಂಹ ಅವರಿಗೆ ಗುದ್ದು ಕೊಡೋ ಬದಲಿ ಅವರ ರಾಜಕೀಯ ವಿರೋಧಿ BJP ಪಕ್ಷದವರೇ ಆದ ರಾಮದಾಸ್ ಅವ್ರ ಬೆನ್ನಿಗೆ ಗುದ್ದು ಕೊಟ್ಟಿದ್ರಂತ. ಇದು ಈಗ ಭಾರಿ ಚರ್ಚೆ ಕಾರಣ ಆಗ್ಬಿಟ್ಟ ನೋಡ್ರಿ. ಮೋದಿಜಿ ರಾಮದಾಸ್ ಅವರಿಗೆ ಗುದ್ದು ಕೊಟ್ಟಾರಂದ್ರ ಅದರ ಅರ್ಥ ಪ್ರತಾಪ್ ಅವರಿಗೆ ಇಂಡೈರೆಕ್ಟಾಗಿ ಸೂಚನೆ ಕೊಟ್ಟಿದ್ರು ಅಂತ, ಈ ಸಲ ನಿಮಗೆ ಟಿಕೆಟ್ ಇಲ್ಲ ಅನ್ನೋದು. ಹಿಂಗ ಮಂದಿ ಮಾತಾಡ್ಕೊಳ್ಳಿ ಚಾಲು ಮಾಡಿಬಿಟ್ಟಾರ ನೋಡ್ರಪ್ಪ. ನಂಗಂತೂ ಗೊತ್ತಿಲ್ರಪ್ಪ, ಆದ್ರೆ ಮೋದಿಜಿ ಗುದ್ದಿನ ಹಿಂದೆ ಇಷ್ಟೆಲ್ಲ ಸುದ್ದಿ ಗದ್ಲೆಲ್ಲ ಇರ್ತದಂತ ಯಾರಿಗೆ ಗೊತ್ತಿತ್ತು? ಹೋಲ್ ಬಿಡ್ರಿ, ಮೋದಿಜಿ ಯಾರ ಬೆನ್ನಿಗರೆ ಗುದ್ಲಿ, ಆದ್ರೆ ಅಪ್ಪಿ ತಪ್ಪಿ ನಮ್ಮ ರಾಹುಲ್ ಗಾಂಧಿ ಬೆನ್ನಿಗಂತೂ ಗುದ್ದುದು ಬ್ಯಾಡ್ರಪ್ಪ. ಏನಂತೀರಿ ಕಮೆಂಟ್ ಮಾಡಿ ತಿಳಿಸ್ರಲ್ಲ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.